ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಒಂದು ರೈತರ ಬೆಳೆ ಪರಿಹಾರ ಮತ್ತು ಒಂದು ಬೆಳೆ ಪರಿಹಾರ ಪಾವತಿ, ಬೆಳೆ ಸಾಲ ಮನ್ನಾ, ಬೆಳಗಾವಿ ಅಧಿವೇಶನದ ಮೊದಲ ಒಂದು ನಿಲುವಳಿ ಅಂತ ಕೊಟ್ಟಿದ್ದಾರೆ. ಇವರಲ್ಲಿ ಯಾರಪ್ಪ ನೀಡಿದ್ದಾರೆ ಅಂತಂದರೆ ಅಶೋಕ್ ಸರ್ ಅವರು ಇದನ್ನು ನೀಡಿರ್ತಕ್ಕಂಥದ್ದು. ಇದರ ಬಗ್ಗೆ ಸಂಪೂರ್ಣವಾಗಿ ಈಗ ಮಾಹಿತಿಗಳನ್ನು ನೋಡ್ಕೊಳ್ತಾ ಹೋಗೋಣ. ತುಂಬ ರೈತರು ಇಲ್ಲಿ ಈ ಒಂದು ಬೆಳೆ ಸಾಲ ಮನ್ನಾ ಆಗಿದೆನಾ ಅಥವಾ ಈ ಒಂದು ಬೆಳೆ ಸಾಲ ಮನ್ನಾ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಗಳನ್ನು ತಿಳಿಸ್ಕೊಡಿ, ಮತ್ತು ಇಲ್ಲಿ ಯಾವಾಗ ಆಗ್ತದೆ ಮತ್ತು ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ಕೊಳ್ತಾ ಹೋಗೋಣ. ನೋಡಿ, ಇಲ್ಲಿ ಪ್ರಜಾವಾಣಿಯಲ್ಲಿ ಬಂದಿರತಕ್ಕಂಥ ಒಂದು ಮಾಹಿತಿ ಅಶೋಕ್ ಸರ್ ಅವರು ಇಲ್ಲಿ ನೋಡ್ತಾ ಇದ್ದಾರೆ ಬೆಳೆ ಸಾಲ ಮನ್ನಾ ಬಗ್ಗೆ. ನೀವು ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ಮಾಹಿತಿಗಳನ್ನು ಈಗ ನೋಡ್ಕೊಳ್ತಾ ಹೋಗೋಣ. ಕಲಬುರಗಿ ತಾಲೂಕಿನ ಒಂದು ಪಾಳ ಗ್ರಾಮದಲ್ಲಿ ಮಂಗಳವಾರ ಬರ ವೀಕ್ಷಣೆ ವೇಳೆಯಲ್ಲಿ ರೈತರ ಸಮಸ್ಯೆಯನ್ನು ಆಲಿಸಿದ ವಿಧಾನಸಭಾ ವಿರೋಧ ಪಕ್ಷದ ನಾಯಕ ಅವರು ಆರ್ ಅಶೋಕ್ ಅವರು ಇಲ್ಲಿ ಬಸವರಾಜ ಮತ್ತೆ ಇಲ್ಲಿ ಬಿಜೆಪಿ ಮುಖಂಡರು ಕೂಡ ಇಲ್ಲಿ ಇದ್ದರು. ಈ ಒಂದು ಬೆಳಗಾವಿಯಲ್ಲಿ ನಡೆಯಲಿರ್ತಕ್ಕಂಥ ಒಂದು ವಿಧಾನಮಂಡಲ ಚಳಿಗಾಲದ ಒಂದು ಅಧಿವೇಶನದಲ್ಲಿ ಬರದಿಂದ ಬೆಳೆ ಕಳೆದುಕೊಂಡ ರೈತರಿಗೆ ಬೆಳೆ ಪರಿಹಾರ ಪಾವತಿ ಮತ್ತು ಕೃಷಿಕರ ಬೆಳೆ ಸಾಲ ಮನ್ನಾವನ್ನು ಮೊದಲ ನಿಲುವಳಿಯಾಗಿ ಪ್ರಸ್ತಾಪ ಮಾಡಲಾಗುವುದು ಅಂತ ಇಲ್ಲಿ ಕೊಟ್ಟಿದ್ದಾರೆ ಎಂದು ಇಲ್ಲಿ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಅಶೋಕ್ ಅವರು ಇಲ್ಲಿ ಹೇಳಿ ತಿಳಿಸಿದ್ದಾರೆ. ಇಲ್ಲಿನ ಪಾಳ ಗ್ರಾಮದಲ್ಲಿ ಮಂಗಳವಾರ ಬರ ವೀಕ್ಷಣೆ ಮಾಡಿ ರೈತರ ಒಂದು ಸಮಸ್ಯೆಗಳನ್ನು ಅವರು ಆಲಿಸಿದರು. ಬಳಿಕ ಸುದ್ದಿಗಾರರ ಜೊತೆಗೆ ಮಾತನಾಡಿದ ಅವರು, ವಿರೋಧ ಪಕ್ಷದ ನಾಯಕನಾದ ಬಳಿಕ ಮೊದಲ ಬಾರಿಗೆ ಕಲಬುರಗಿಗೆ ಭೇಟಿ ನೀಡಿದ್ದೇನೆ, ರೈತರ ಜೊತೆಗೆ ಮಾತನಾಡಿದ್ದೇನೆ. ಇದುವರೆಗೂ ಕೂಡ ಬರ ಪರಿಹಾರದ ಹಣ ಬಂದಿಲ್ಲ, ಅದನ್ನು ಕೊಡಿಸುವಂತೆ ಕೋರಿದ್ದಾರೆ. ಜೊತೆಗೆ ಬೆಳೆ ಸಾಲ ಮನ್ನಾ ಮಾಡಿಸಬೇಕು ಅಂತ ಎಂಬ ಒಂದು ಬೇಡಿಕೆ ಇಲ್ಲಿ ಇಟ್ಟಿದ್ದಾರೆ. ರೈತರು ಮುಂದಿಟ್ಟ ಒಂದು ವಿಷಯಗಳನ್ನು ಮುಖ್ಯವಾಗಿ ತಿಳಿದುಕೊಂಡು ಸದನದಲ್ಲಿ ಪ್ರಸ್ತಾಪ ಮಾಡುತ್ತೇನೆ ಅಂತ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ರೈತರಿಗೆ ನ್ಯಾಯ ಸಿಗುವವರೆಗೂ ಕೂಡ ಹೋರಾಟ ಮಾಡುತ್ತೇನೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸಾಲ ಮನ್ನಾದಲ್ಲಿ ಕೇಂದ್ರ ಸರ್ಕಾರದ ಪಾತ್ರ ಬಗೆಗಿನ ಪ್ರಶ್ನೆ ಒಂದು ಪ್ರತಿಕ್ರಿಯಿಸಿದ ಅವರು, ಈ ಹಿಂದೆ HD Kumaraswamy ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕೇಂದ್ರ ಸರ್ಕಾರಕ್ಕಾಗಿ ಕಾಯದೆ ತಾವೇ ಇಲ್ಲಿ ರಾಜ್ಯ ಸರ್ಕಾರದಿಂದ ರೈತರ ಬೆಳೆ ಸಾಲ ಮನ್ನಾ ಮಾಡಿದ್ರು. ಮತ್ತು ಇಲ್ಲಿ ಇಡೀ ರಾಜ್ಯಕ್ಕೆ ತೊಗರಿಯನ್ನು ಪೂರೈಸುವ ಜಿಲ್ಲೆ ಕಲಬುರಗಿ ಆಗಿದೆ. ಮುಂಗಾರು ವಿಳಂಬದಿಂದಾಗಿ ಜುಲೈನಲ್ಲಿ ತೊಗರಿ ಬಿತ್ತನೆ ಆಗಿದ್ದು, ಮಾರನೇ ತಿಂಗಳು ಇಲ್ಲಿ ಮಳೆ ಬಾರದ ಕಾರಣ ಬೆಳೆ ನಾಶ ಮಾಡಿ ಮತ್ತೆ ಇಲ್ಲಿ ಬಿತ್ತನೆ ಮಾಡಿದರು. ಮತ್ತು ಇಲ್ಲಿ ಮಳೆ ಕೊರತೆಯಿಂದಾಗಿ ಬೆಳೆಗಳನ್ನು ಬೆಳವಣಿಗೆ ಕುಂಠಿತ ಆಗಿದೆ. 6 ಅಡಿ ಎತ್ತರ ಬೆಳೆಯಬೇಕಿದ್ದ ಒಂದು ತೊಗರಿ 2-3 ಎತ್ತರ ಇಲ್ಲಿ ಇದೆ. ಇದರಲ್ಲಿ ಗಿಡ ಹೂ ಬಿಟ್ಟಿದ್ರು ಕೂಡ ಇಲ್ಲಿ ತೊಗರಿಕಾಯಿ ಟೊಳ್ಳಾಗಿದೆ ಅಂತ ಇಲ್ಲಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಬರ್ತಕ್ಕಂಥ ಒಂದು ಅಧಿವೇಶನದಲ್ಲಿ, ಚಳಿಗಾಲದ ಅಧಿವೇಶನದಲ್ಲಿ ಇಲ್ಲಿ ಬೆಳಗಾವಿ ಅಧಿವೇಶನ ನಡೀತಿದೆ. ಆ ಒಂದು ಅಧಿವೇಶನದಲ್ಲಿ ಬರ್ತಕ್ಕಂಥ ಒಂದು ದಿನಗಳಲ್ಲಿ ಈ ಒಂದು ಬೆಳೆ ಸಾಲ ಮನ್ನಾ ಬಗ್ಗೆ ಇಲ್ಲಿ ನಾವು ಈ ಒಂದು ಅಧಿವೇಶನದಲ್ಲಿ ಕ್ವಶನನ್ನು ಇಡ್ತೇವೆ ಅಂತ ಇಲ್ಲಿ ಅಶೋಕ್ ಸರ್ ಅವರು ಇಲ್ಲಿ ಹೇಳಿದ್ದಾರೆ. ಮತ್ತು ಇಲ್ಲಿ ರೈತರಿಗೆ ಈ ಒಂದು ಸುದ್ದಿ ಸಿಹಿಯಾದ ಒಂದು ಸುದ್ದಿ ಆಗಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ಮುಂದೆ ಬರ್ತಕ್ಕಂಥ ಒಂದು ಮಾಹಿತಿಗಳಲ್ಲಿ ಅಥವಾ ಮುಂದೆ ಬರ್ತಕ್ಕಂಥ ಒಂದು ಏನು ಬೆಳಗಾವಿ ಅಧಿವೇಶನ ಇದೆ, ಅದರಲ್ಲಿ ತುಂಬ ಇಂಪಾರ್ಟೆಂಟಾಗಿ ರೈತರಿಗೆ ಇರತಕ್ಕಂಥ ಒಂದು ಮಾಹಿತಿ ಇಲ್ಲಿ ಬರಬಹುದು. ಅದಕ್ಕಾಗಿ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಅವರು ಕೂಡ ನೀವು ಮಾಡ್ಕೊಳ್ಳಿ. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಜೈ ಹಿಂದ್, ವಂದೇ ಮಾತರಂ.